ಇಷ್ಟಪಟ್ಟು ಆಡಿದ್ರ?
ಇಷ್ಟಪಟ್ಟು ಆಡೀವಿ ಮೇಡಮ್.
ಹೆಂಗ ಅನ್ಸ್ತಾ ಇದೆ ದೊಡ್ಡ ಪರದೆ ಮೇಲೆ ನೀವಿಬ್ರು ಇಷ್ಟು ಚೆನ್ನಾಗಿ ಕಾಣ್ತಿದ್ದೀರಾ? ನೀವು ಹಾಡಿರುವಂತ ಹಾಡಿಗೆ ಎಲ್ಲರೂ ಶಿಳ್ಳೆ ಚಪ್ಪಾಳೆ ಕೊಟ್ರು, ಏನ್ ಅನ್ಸ್ತು?
ಸಂತೋಷ ಆಯಿತು ಮೇಡಮ್, ಖುಷಿ ಆಯಿತು ನಮಗೆ.
ಬರಲ್ಲ ಬರಲ್ಲ ನಾವು ಅಂತ ಅಂದ್ಬಿಟ್ಟು ಬಂದ್ರಿ.
ಅಂತ ನಾವೆಲ್ಲ ಹಳ್ಳೀಲಿ ಕೂತಿದ್ದೀವಿ, ಇಲ್ಲಿಗೆಲ್ಲ ಹೋಗಲ್ಲ, ಇದೆಲ್ಲ ಮಾಡಲ್ಲ ಅಂತ ನಮಗೆ ಗೊತ್ತಾಯಿತು. ಅದಕ್ಕೆ ಹೋಗ್ಲೇಬೇಕಲ್ಲ, ಹಳ್ಳೀಲಿ ಕೂತಿದ್ರೆ ಆಗಲ್ಲ, ಹೋಗ್ಲೇಬೇಕು ಅಂತ ಬಂದಿದ್ದೀವಿ ಮೇಡಮ್.
ಅದಕ್ಕೆ ನಾವು ಕಾಯಿಗೆ ನೋಡೋ ಅನ್ಕೊಂಡು ಬಂದು ನೋಡೋ ಅನ್ಕೊಂಡು ಬಂದು
ನೋಡೋಣ ಒಂದ್ ಕೈ ಅನ್ಕೊಂಡ್ ಬಂದ್ರಿ.
ಹೌದು ಮೇಡಮ್,
ಹೆಂಗನ್ಸ್ತು ಒಂದ್ ಕೈ ನೋಡಿದ್ಮೇಲೆ?
ಸರಿ.
ಖುಷಿ ಆಯಿತು ಮೇಡಮ್, ಇನ್ನು ಹೋಗಬೇಕು ಅಂತ ಖುಷಿ.
ಖುಷಿ ಆಯಿತು. ಅವರು ಕರೆದದಕ್ಕೂ ಸರಿ ಆಯಿತು.
ಈಗ ಬಹಳ ಮುಗ್ಧ ಜೀವಿಗಳು ಬಲು ಅಪರೂಪದ ಎಲ್ಲ ಹಾಡುಗಳನ್ನ ಹಾಡ್ತಾರಂತೆ.
ಏನು
ನೀವು ಯಾವ್ಯಾವ ರೀತಿಯ ಹಾಡುಗಳನ್ನ ಹಾಡ್ತೀರಾ? ಬರೀ ಈ ರೀತಿಯ ಹಾಡಷ್ಟೇ ಅಲ್ಲ, ಇನ್ ಯಾವ್ಯಾವ ಹಾಡು?
ಎಲ್ಲ ಹಾಡನ್ನು ಹಾಡ್ತೀವಿ ಮೇಡಮ್. ಸೋಬಾನೆ ಗೀತೆ ಹಾಡ್ತೀವಿ, ದೇವ್ರ ಪದ
ಏನು ಕೇಳಿದ್ರು ಆಡ್ತೀವಿ.
ಹೊಸ್ಕೆ ಪದ, ಜರಿಯೋ ಪದ,
ಹಾಡ್ತೀವಿ, ಎಲ್ಲ ಕಲೆ ಹಾಡ್ತೀವಿ, ಜನಪದನೂ ಹಾಡ್ತೀವಿ, ಅದನ್ನು ಹಾಡ್ತೀವಿ, ಅದನ್ನು ಹಾಡ್ತೀವಿ, ಹ್ಞೂ ಅದನ್ನು ಹಾಡ್ತೀವಿ.
ಜರಿಯೋ ಪದ, ಜರಿಯೋ ಪದ, ಒಡ್ಚು ಪದ, ಯಾವ್ದಾದ್ರು ಒಂದು ನೀವಿಬ್ರು ಒಡ್ಚೋ ಪದಗಳನ್ನ ಒಂದೇ ಒಂದು ಸಾಲು ಹಾಡ್ಬೋದಾ? ಯಾಕಂದ್ರೆ ರಾತ್ರಿ ಇಡೀ ಹಾಡ್ಬೋದು. ಒಂದು ಹಾಡಿ.
ಮದುವೆ ಪದನೇ.
ಆಡಿಯೋ ಬರ್ತಿಲ್ವಾ? ಅವರಿಬ್ರದ್ದು ಬರ್ತಿಲ್ವಾ?
ಹಲೋ ಹಲೋ ಹಲೋ
ಹತ್ರ ಇಟ್ಕೊಂಡು, ಹಾ ಹತ್ರ ಇಟ್ಕೊಂಡು ಮಾತಾಡ್ಬೇಕು.
ಆಯಿತು ಮೇಡಮ್.
ಹಾ ಒಂದು ಈಗ ಇದನ್ನ ಒಂದ್ ರೀತಿ ಏನ್ ಹೇಳ ಅಳಿವಿನ ಅಂಚಿಗೆ ಬಂದಿದೆ ಈ ಪದಗಳೆಲ್ಲ. ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ನವೀನ್, ಮದುವೆ ದಿಬ್ಬಣಕ್ಕೆ ಹೋದಾಗ ಹುಡುಗನ ಕಡೆಯವರು ಹುಡುಗಿಯವ್ರನ್ನ, ಹುಡುಗಿ ಕಡೆಯವ್ರನ್ನ ಹುಡುಗನ ಕಡೆಯವರು ಕಾಲೆಳೆಯೋ ಅಂಥದ್ದನ್ನ ಏನ್ ಪದ ಅಂತಾರೆ?
ಪದೇ ಬೀಗರ ಪದೇ
ಬೀಗರ್ ಪದ. ಒಬ್ರಿಗೊಬ್ರು ಹೀಯಾಳಿಸ್ಕೊಂಡು, ಹಾ ಅದು ಒಂದು ಹಾಗೆ ಸೊಲ್ಲು ಹೇಳ್ಬೋದಾ?
ಇಸ್ಕೊಳ್ಳೋದು ಬೀಗರ ಪದೇ. ಹ್ಞೂ ಹೇಳ್ತೀವಿ.
ಹೇಳಿ.
ಸೋ ಬನ್ನಿರೇ ಸೋಬಾನ ಬನ್ನಿರೇ, ಬೀಗರು ಬಂದವರ ಬೀದಿಯಲ್ಲಿ ಕೊಂತವರ ಕಾಲು ನೀರಿಲ್ಲ ಅಂತ ಅಳುತ್ತಾರ. ಸೋ ಬನ್ನಿರೇ ಸೋಬಾನ ಬನ್ನಿರೇ, ಕಾಲು ನೀರಿಲ್ಲ ಅಂತ ಅಳುತ್ತಾರ. ನಮ್ ಬೀಗರು ಗಂಜಲುವ ಕೊಟ್ಟು ಕರು ಕಾಳಿ. ಸೋ ಬನ್ನಿರೇ ಸೋಬಾನ ಬನ್ನಿರೇ, ಗಂಜಲುವ ಕೊಟ್ಟು ಕರ್ಕಳೆ ಬೀಗಾರ ನೀರಿಲ್ಲ ಅಂತ ಅಳುತ್ತಾರ. ಸೋ ಬನ್ನಿರೇ ಸೋಬಾನ ಬನ್ನಿರೇ, ಬೀಗರು ಬಂದು ಕೊಟಗಾಲಿ ಕೊಂತವರ ಬಟ್ಟಿಲ್ಲ ಅಂತ ಅಳುತ್ತಾರೆ. ಸೋ ಬನ್ನಿರೇ ಸೋಬಾನ ಬನ್ನಿರೇ, ಬಟ್ಟಿಲ್ಲ ಅಂತ ಅಳುತ್ತಾರೆ. ಬೀಗರು ಗೋಣಿಯ ಕೊಟ್ಟು ಕಾಳಿ ಸೋ ಬನ್ನಿರೇ ಸೋಬಾನ ಬನ್ನಿರೇ ಸೋ ಬನ್ನಿರೇ ಸೋಬಾನ ಬನ್ನಿರೇ.
ಸೂಪರ್. ಇನ್ನೂ ಉತ್ತಮೋತ್ತಮ ಅವಕಾಶಗಳು ನಿಮ್ಮಿಬ್ರಿಗೂ ಸಿಗುವಂತಾಗ್ಲಿ ಅಂತ ಹಾರೈಸ್ತಾ ನವೀನ್ ಅವ್ರಿಗೆ ಏನ್ ಹೇಳ್ತೀರಾ? ನವೀನ್ ಅವ್ರಿಗೆ ಹಾಗೆ ನಮ್ಮ ನಿರ್ಮಾಪಕರಿದ್ದಾರೆ, ನಿರ್ದೇಶಕರು ಕೂಡ ಜೊತೆಯಾಗ್ಬೇಕು ವೇದಿಕೆಗೆ.